ಕೂಡಿಗೆ ವ್ಯಾಪ್ತಿಯಲ್ಲಿ ಎರೆಹುಳು ಗೊಬ್ಬರ ಕಳಪೆ, ರೈತರಿಂದ ದೂರು. ಕೊಡಗು ಕೃಷಿ ಇಲಾಖೆ ಮತ್ತು ನಬಾರ್ಡ್ ಸಂಸ್ಥೆ ವತಿಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕೃಷಿಕರಿಗೆ ಇತ್ತೀಚೆಗೆ ಉಚಿತವಾಗಿ ವಿತರಿಸಿರುವ ಎರೆಹುಳು ಗೊಬ್ಬರ ಕಳಪೆಯಾಗಿದೆ ಎಂದು ಬಸವನತ್ತೂರು ರೈತರಾದ ವರದರಾಜ್ ದಾಸ್ ಹಾಗೂ ಚಿಕ್ಕತೂರು ಗ್ರಾಮದ ರೈತ ಸುರೇಶ್ ಕುಮಾರ್ ದೂರಿದ್ದಾರೆ. ಕೊಡಗು ಜಿಲ್ಲಾ ಕೃಷಿ ಇಲಾಖೆ ಮತ್ತು ನಬಾರ್ಡ್ ಸಂಸ್ಥೆ ವತಿಯಿಂದ ಜಂಟಿಯಾಗಿ ಕೃಷಿಕರಿಗೆ ಹದಿನೆಂಟು ಬಗೆಯ ಹಣ್ಣಿನ ಗಿಡಗಳು ಹಾಗೂ ಎರಡು ಚೀಲ ಎರೆಹುಳು ಗೊಬ್ಬರ ನೀಡಲಾಗಿತ್ತು. ಇದೀಗ ಕುಶಾಲನಗರ, ಕೂಡಿಗೆ, ಬಸವನತೂರು, ಚಿಕ್ಕತೂರು, ದೊಡ್ಡತ್ತೂರು, ಮದಲಾಪುರ, ಸೀಗೆಹೊಸೂರು, ಕಣವಿ ಭುವನಗಿರಿ ವ್ಯಾಪ್ತಿಯ ರೈತರುಗಳಿಗೆ ನಬಾರ್ಡ್ ಸಂಸ್ಥೆಯಿಂದ ಕಳಪೆ ಗುಣಮಟ್ಟದ ಎರೆಹುಳು ಗೊಬ್ಬರ ಎಂದು ಕಳಪೆ ಗೊಬ್ಬರ ಕೊಟ್ಟಿದ್ದು ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ಒಂದು ವಾರದಿಂದ ಎರಡು ಬಾರಿ ಬಿದ್ದ ಮಳೆ ಬಿದ್ದುದರಿಂದ ಹಣ್ಣಿನ ಗಿಡಗಳನ್ನು ನೆಡಲು ಸಿದ್ಧತೆ ಮಾಡಿಕೊಂಡು ಎರೆಹುಳು ಗೊಬ್ಬರದ ಚೀಲಗಳನ್ನು ನೋಡಿದಾಗ ಅದರಲ್ಲಿ ಜೇಡಿ ಮಣ್ಣು, ಬಳೆ ಹಾಗೂ ಕಲ್ಲಿನ ಚೂರುಗಳು ದೊರಕಿವೆ. ಇದು ಪರಿಶಿಷ್ಟ ಜಾತಿಯ ಕೃಷಿಕರಿಗೆ ಮಾಡುತ್ತಿರುವ ದ್ರೋಹವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿರುವ ಕೃಷಿಕ ವರದರಾಜ್ ದಾಸ್, ಸುರೇಶ್ ಕುಮಾರ್ ಕೂಡಲೇ ನಮಗೆ ಕೊಟ್ಟಿರುವ ನಬಾರ್ಡ್ ಸಂಸ್ಥೆಯಿಂದ ಬದಲಿ ಗೊಬ್ಬರ ವಿತರಿಸಬೇಕೆಂದು ಒತ್ತಾಯಿಸಿದ್ದಾರೆ. ವರದಿ ಉಸ್ಮಾನ್ ಭಾಗವಾನ್.
ನನ್ನ ಹೆಸರು ಸುರೇಶ್ ಕುಮಾರ್ ಅಂತ, ಚಿಕ್ಕತ್ತೂರು ಗ್ರಾಮದ ರೈತ. ನಾನು ನಬಾರ್ಡ್ ಸಂಸ್ಥೆಯಿಂದ ಹದಿನೆಂಟು ಹಣ್ಣು ಗಿಡಗಳು ಮತ್ತು ಎರಡು ಚೀಲ ಗೊಬ್ಬರ ಕೊಡ್ತಾರೆ ಅಂತ ಹೇಳಿದ್ರು. ಆವಾಗ ನಾವು ಕೆ ನಾವು ಎಸ್ ಸಿ ಎಸ್ ಟಿ ಆಗಿರೋದ್ರಿಂದ ಜಾತಿ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡು, ಆರ್ ಟಿ ಸಿ ಇವೆಲ್ಲ ತಗೊಂಡು ಮಡಿಕೇರಿ ಕೃಷಿ ಇಲಾಖೆಗೆ ಹೋಗಿ ಅಲ್ಲಿ ಗಿಡಗಳನ್ನ ಕೊಡೋದನ್ನ ತಗೊಂಬಂದು ತಂದ್ಬಿಟ್ಟು ಈ ಮನೇಲಿ ಇಟ್ಕೊಂಡಿದ್ದು. ಇವಾಗ ಅದನ್ನು ನೆಡಬೇಕು, ಮಳೆ ಬಿದ್ದಿದೆ, ನೆಡಬೇಕು ನೆಡಬೇಕು ಅಂತ ಚೀಲ ಓಪನ್ ಮಾಡಿದ್ರೆ ಅದರಲ್ಲಿ ಕೆರೆ ಕೆರೆ ಗೋಡು ತುಂಬಿದೆ, ಬರೀ ಮಣ್ಣಿದೆ, ಕಲ್ಲಿದೆ ಹೊರತು ಎರೆ ಗೊಬ್ಬರನೇ ಇಲ್ಲ. ಎರೆ ಹುಳದ್ದು ಸ್ವಲ್ಪನೂ ಮಿಶ್ರಣ ಇಲ್ಲವೇ ಇಲ್ಲ ಅದರಲ್ಲಿ. ಅದನ್ನು ನೋಡ್ಬಿಟ್ಟು ನಮಗೆ ತುಂಬ ಬೇಜಾರಾಯಿತು. ಈ ಮಣ್ಣು ಕೊಟ್ಟಿದ್ದಾರಲ್ಲ, ಇದನ್ನು ಹೇಗೆ ನೆಡೋದು ಅಂತ ನೋಡಿದ್ವು. ಗಿಡಗಳು ಚೆನ್ನಾಗಿ ಇರೋ ಗಿಡಗಳನ್ನ ಕೊಡಲಿಲ್ಲ, ಚಿಕ್ಕ ಚಿಕ್ಕ ಗಿಡ ಕೊಟ್ಟರು, ಅದು ಸರಿಯಾಗಿ ಎಲ್ಲ ಒಣಗೋಯ್ತವೆ, ಸರಿಯಾಗಿ ನಿಲ್ತಾ ಇಲ್ಲ. ಈ ಥರ ಕಳಪೆ ಆಗಿರೋದು ಗೊಬ್ಬರಗಳನ್ನೆಲ್ಲ ಕೊಟ್ಟು ನಮಗೆ ಮೋಸ ಮಾಡ್ತಿದ್ದಾರೆ ಇಲಾಖೆ. ಅದರಿಂದ ಇಲಾಖೆ ಎಚ್ಚೆತ್ಕೊಂಡು ಮುಂದೆ ಒಳ್ಳೆ ಒಳ್ಳೆ ಇದನ್ನು ಕೊಡಬೇಕು. ಈ ಥರ ಮಾಡ್ತಿರೋದು ಮೋಸ ಅಂತ ಸರ್ಕಾರ ಈ ಥರ ಮಾಡ್ತಿರೋದು ತಪ್ಪು, ಮೋಸ ಆಗಿದೆ. ಇದೆಲ್ಲ ಸರಿಪಡಿಸ್ಕೋಬೇಕು ಅಂತ ಮಾಧ್ಯಮದ ಮೂಲಕ ನಾನು ಹೇಳ್ಕೊಡ್ತಾ ಇದ್ದೀನಿ.
ಹಲೋ, ನನ್ನ ಹೆಸರು ವರದರಾಜ್ ದಾಸ್ ಅಂತ ಹೇಳಿ. ನಾವು ಚಿಕ್ಕ ಬಸವನತ್ತೂರಿನ ರೈತರಾಗಿರ್ತೀವಿ. ಈ ಕಳೆದ ಹಿಂದೆ ಎರಡು ತಿಂಗಳ ಹಿಂದೆ ನಬಾರ್ಡ್ ಕೃಷಿ ಇಲಾಖೆ ಮತ್ತು ನಬಾರ್ಡ್ ಸಂಸ್ಥೆಯಿಂದ ನಮಗೆ ಹದಿನೆಂಟು ಹಣ್ಣು ಹಂಪಲು ಗಿಡಗಳನ್ನ ವಿತರಣೆ ಮಾಡಿದ್ದಾರೆ ಎಸ್ ಸಿ ರೈತರುಗಳಿಗೆ. ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡ್ ತಗೊಂಡು ಮತ್ತು ಎರಡು ಗೊಬ್ಬರಗಳ ಎರೆ ಗೊಬ್ಬರ ಅಂದ್ಬಿಟ್ಟು ವಿತರಣೆ ಮಾಡಿದ್ದಾರೆ.
ಎರಡು ಚೀಲ.
ಎರಡು ಚೀಲವನ್ನು ವಿತರಣೆ ಮಾಡಿದ್ದಾರೆ. ಇದನ್ನು ನಾವು ಈಗ ಮೊನ್ನೆ ಕೂಡಿಗೆ ಭಾಗದಲ್ಲಿ ಮಳೆ ಬಿತ್ತು, ಸುಮಾರು ಐವತ್ತು ರೈತರಿಗೆ ವಿತರಣೆ ಮಾಡಿದ್ದಾರೆ. ಕೂಡಿಗೆ, ಸೀಗೆ ಹೊಸೂರು, ಮದಲಾಪುರ, ಚಿಕ್ಕತ್ತೂರು ಭಾಗದಿಂದ ಐವತ್ತಕ್ಕಿಂತ ಹೆಚ್ಚು ರೈತರಿಗೆ ಈ ಸಂಸ್ಥೆ ವಿತರಣೆ ಮಾಡಿದೆ. ಇದನ್ನು ನಾವು ನೆಡಲಿಕ್ಕೆ ಅಂತ ಖುಷಿಪಟ್ಟು ಮಳೆ ಬಿತ್ತಲ್ಲಪ್ಪ, ಮಳೆ ಇಲ್ಲ, ಬರಗಾಲ ಬರ್ತಿದೆ ಅಂತಿದ್ದು. ಈ ಸಂದರ್ಭದಲ್ಲಿ ಏನಾಯಿತು ನೋಡಿದಾಗ ಆ ಗೊಬ್ಬರವನ್ನು ಓಪನ್ ಮಾಡಿದಾಗ ಅಲ್ಲಿರೋ ಬಳೆಗಾಜು ಮತ್ತು ಕಲ್ಲು ಮತ್ತು ಕೆರೆಗೋಡು ಮಿಶ್ರಿತ ಚೀಲದಲ್ಲಿ ತುಂಬಿದ್ದಾರೆ. ಇದೇನಾಗ್ತಾಯಿದೆ ಈಗ ಪರಿಶಿಷ್ಟ ಜಾತಿ ಮತ್ತು ಯಾರೇ ರೈತರಿಗಾಗಲಿ, ಪರಿಶಿಷ್ಟ ಜಾತಿ ಅಲ್ಲ ರೈತರಿಗೆ ಅಂತ ಕೊಟ್ಟಿದೆ ಸರ್ಕಾರ, ಅದು ಒಳ್ಳೆ ರೀತಿಯಲ್ಲಿ ಉಪಯೋಗ ಬೇಕು. ಇಲಾಖೆಯೂ ಕೂಡ ಅದನ್ನು ತಗೋಬೇಕಾದ್ರೆ ಪರಿಶೀಲನೆ ಮಾಡಬೇಕು. ಮತ್ತು ಈ ರೈತರು ಈಗ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಮಡಿಕೇರಿಗೆ ಹೋಗಿರ್ತೀವಿ, ಒನ್ ಟ್ಯಾಕ್ಸಿಗೆ ನಮಗೆ ಸಾವಿರ ರೂಪಾಯಿ ಖರ್ಚಿದೆ. ಇದನ್ನು ಕೊಡೋರು ಯಾರು? ಹಣ್ಣು ಹಂಪಲ ಗಿಡ ಓಕೆ, ಆದರೆ ಈಗ ಈ ರೀತಿ ಗೊಬ್ಬರ ಅಂತ ಹಾಕಿದಾಗ ನಮ್ಮ ಬೆಳೆ ನಾಶ ಆಗ್ತದೆ. ಸರ್ಕಾರ ಇದರ ಅನ್ಯಾಯ ಪಡೆದು ಮಾಡ್ತಾ ಇದೆ ರೈತರಿಗೆ. ಇಲಾಖೆಗಳು ಕೂಡ ಶಾಮೀಲಾಗಿ ಸರ್ಕಾರದ ಒಟ್ಟಿಗೆ ಅನ್ಯಾಯ ಮಾಡ್ತಿದೆ. ದಯವಿಟ್ಟು ಈ ರೀತಿ ದ್ರೋಹ ಮತ್ತು ಅನ್ಯಾಯಗಳನ್ನು ತಪ್ಪಿಸಬೇಕು. ಇದಕ್ಕೆ ರೈತರೆಲ್ಲ ಒಗ್ಗಟ್ಟಾಗಿ ಈ ಟಿ ವಿ ಮತ್ತು ಮತ್ತು ಮಾಧ್ಯಮದ ಮುಖಾಂತರ ನಿಮ್ಮಗಳ ಗಮನ ತಂದಿದ್ದೀವಿ. ನಾವು ದಯವಿಟ್ಟು ಇದಕ್ಕೆ ಪರಿಹಾರ ಕೊಡಬೇಕು, ಬೇರೆ ಚೀಲವನ್ನು ಕೊಡುವಂತಹ ಕೆಲಸವನ್ನು ಮಾಡಬೇಕು. ಇನ್ನು ಮುಂದೆ ಬೇರೆ ರೈತರಿಗೆ ಈ ರೀತಿಯಾದಂಥ ದ್ರೋಹ ಆಗಬಾರ್ದು ಅಂತ ಕೇಳ್ಕೊಳ್ತೇನೆ.
ನೂರಾರು ಕಾರ್ಯಕ್ರಮಗಳ ಪ್ರಾಯೋಜಕರು ಕೂಡ ಆಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಡಾಕ್ಟರ್ ಸಂತೋಷ್ ಪೂಜಾರಿ ಅವರೇ ಹಾಗೂ ಆತ್ಮೀಯರಾಗಿರ್ತಕ್ಕಂಥ ರಾಜು ಪರಸರ್ ಅವರೇ, ವೆಂಕಣ್ಣ ಮಳೆ ಅವರೇ ಮತ್ತು ಲಿಂಗರಾಜ್ ಅವರೇ ಹಾಗೂ ಯಾವತ್ತೂ ಆ ವಯಸ್ಸಿನಲ್ಲಿ ಚಿಕ್ಕವನಾದರೂ ಕೂಡ ನಮ್ಮ ಕುಟುಂಬದೊಂದಿಗೆ ಹಾಗೂ ನನ್ನೊಂದಿಗೆ ಸದಾ ಆತ್ಮೀಯವಾಗಿ ಬೆರೆತು ಯಾವಾಗಲೂ ನನ್ನ ಬಗ್ಗೆನೇ ಒಂದು ಹಿತಚಿಂತನೆಯನ್ನು ಮಾಡ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಪ್ರಶಾಂತ್ ಮನಿವಾಡ್ರವರೇ ಹಾಗೂ ಇಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಗುರು ಸಜ್ಜನರವರೇ ಹಾಗೂ ಇನ್ನುಳಿದಂತೆ ಎಲ್ಲ ಆತ್ಮೀಯ ಮಿತ್ರರು, ಇವತ್ತ ಈ ಒಂದು ಕಾರ್ಯಕ್ರಮ ಒಂದು ಅದ್ಭುತ ಕಾರ್ಯಕ್ರಮ ಅಂದರೆ ತಪ್ಪಾಗಲಾರ್ದು. ಯಾಕಂತಂದ್ರೆ ನಾವು ಹೋದ ವರ್ಷ ಪ್ರತಿ ವರ್ಷನೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ವಿ. ಹೋದ ವರ್ಷ ಒಂದು ಈ ಒಂದು ಕಾರ್ಯಕ್ರಮ ಮಾಡಿದಾಗ ಒಂದು ವಿದ್ಯಾರ್ಥಿಗಳ ಅನಿಸಿಕೆಗಳನ್ನು ನಾವು ತೆಗೆದುಕೊಂಡಾಗ ಅದರಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಇಲ್ಲ ನಾವು ಆರ್ಟ್ಸ್ ಮಾಡಬೇಕು ಅಂತಕ್ಕಂಥ ಒಂದು ಅನಿಸಿಕೆ ಇತ್ತು. ಅವಾಗ ನಾವು ಇಲ್ಲಿ ಕರೆಸಿ ಅವರ ಒಂದು ಸನ್ಮಾನವನ್ನು ಕೂಡ ಮಾಡಿ ಅವರ ಒಂದು ಅನಿಸಿಕೆಯನ್ನು ನಾವು ಕೇಳಿ ಅವರೊಂದಿಗೆ ನಮ್ಮ ವಿಷಯಗಳನ್ನು ಹಂಚಿಕೊಂಡಾಗ ಅವ್ರು ಆರ್ಟ್ಸ್ ಮಾಡೋದನ್ನು ಬಿಟ್ಟು ಸೈನ್ಸ್ ಕಡೆ ಒಳ್ಳೆಯದು. ಉದಾಹರಣೆಗೆ ನಮ್ಮ ಸುಪುತ್ರನು ಕೂಡ ಆರ್ಟ್ಸ್ ಮಾಡೋ ಲೆವೆಲ್ಲಾಗೆ ಇದ್ದ, ಬಟ್ ನಾವು ಇಲ್ಲೆಲ್ಲ ಇದು ಮಾಡಿಂದ ಸೈನ್ಸ್ ಮಾಡಿ ಮತ್ತೆ ಇವತ್ತು ಸೈನ್ಸ್ ಫಸ್ಟ್ ಇಯರ್ ಕೂಡ ಇವತ್ತು ತೊಂಬತ್ತೆರಡರಷ್ಟು ಪ್ರತಿಶತ ಅಂಕಗಳನ್ನು ಪಡೆದು ಈ ವರ್ಷ ದ್ವಿತೀಯ ಪಿ ಯು ಸಿಗೆ ಕೊಂಡಿದ್ದಾನೆ. ಈಗ ಇದು ಏನಾಗೈತಪ್ಪ ನಿಮ್ಗೆ ಎಸ್ ಎಸ್ ಎಲ್ ಸಿ ಅಂತಂದ್ರೆ ಈ ಸತ ನಿಮ್ಗೆ ತರ ಇದು ಇನ್ನು ಮುಂದೆ ಗಾಡಿ ಕಟ್ತಾರೆ ನೀವು.
ಹಲೋ, ಹೇಳಣ್ಣ. ಇಲ್ಲಿ ಒಂದು ಕಂದಗಲ್ದಾಗ ಇದ್ವಿ.
ಈಗ ನೀವು ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಅತ್ಯಂತ ನಿಮ್ಗೆ ಏನೈತಪ್ಪ ಅಂತಂದ್ರೆ ಇದು ನೀವು ಯಾವ ರೀತಿ ಎರಡು ವರ್ಷವನ್ನು ನೀವು ಕಷ್ಟಪಟ್ಟು ಮುಂದುವರಿತೀರಿ, ಅದು ನಿಮಗೆ ಮುಂದಿನ ಜೀವನಕ್ಕೆ ಒಂದು ದಾರಿ ಅಂತ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಏನಿಲ್ಲ, ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಫಸ್ಟ್ ಬಂದಿದ್ರು ಊರಾಗ. ಹಾಂ,
ಅದಕ್ಕೇನೈತಿ, ನೀವೇನು ಈ ಎರಡು ವರ್ಷ ನಿಮ್ಮ ಒಂದು ಪದವಿ ಪೂರ್ವ ಶಿಕ್ಷಣ ಐತಿ, ಇದು ನೀವು ಅತ್ಯಂತ ಅಚ್ಚುಕಟ್ಟಾಗಿ ಬಹಳ ಕಷ್ಟಪಟ್ಟು ನೀವು ಇನ್ನು ಮುಂದಿನ ಶಿಕ್ಷಣಕ್ಕೆ ನೀವು ಅಣಿಯಾಗ್ರಿ ಅಂತ ನೀವು ಒಂದು ಕಿವಿಮಾತು ಹೇಳ್ತಾ, ಹಾಗೂ ಈ ಒಂದು ಸಂಸ್ಥೆಯ ವಿಚಾರಕ್ಕೆ ನಾವು ಬಂದಂತೆ ನಾವು ಇಂಥ ಹಲವಾರು ಕಾರ್ಯಕ್ರಮಗಳು ಶೈಕ್ಷಣಿಕವಾಗಿರ್ಬೋದು, ಈ ಪರಿಸರಕ್ಕೆ ಸಂಬಂಧಪಟ್ಟಂತಾಗಿರ್ಬೋದು, ಕೆಲವೊಂದು ಸಾರ್ವಜನಿಕ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾವು ಆ ತಿಂಗಳಿಗೆ ಒಂದರಂತೆ ಕೂಡ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ.
ಇಲ್ಲೇ ನಮ್ಮ ಊರಾಗಲ್ಲ. ಯಾವಾಗ? ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಹೆಂಗಂತ ಹೆಂಗೆ? ಓಕೆ. ಹ್ಞೂ ಫೋನ್ ಹಚ್ಚಿ ಆಮೇಲೆ.
ಅದರಲ್ಲಿ ಕೂಡ ಇದು ಒಂದು ಭಾಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೇವೆ. ಈಗ ನಿಮ್ಮ ಒಂದು ಕೆಲವೊಂದು ನಿಮ್ಮ ಅನಿಸಿಕೆಗಳನ್ನು ನಾವು ಕೇಳ್ಕೊಂಡ್ವಿ, ಅತ್ಯಂತ ಭಾಳ ನಮ್ಗೆ ಖುಷಿ ಆಯ್ತು. ಯಾಕಂತಂದ್ರೆ ನಮ್ಗೆ ಇಲ್ಲಿವರೆಗೂ ನನ್ನ ಒಂದು ಅನುಭವದ ಪ್ರಕಾರ ತಾಲೂಕಿಗೆ ನಮ್ಮೂರಿನ ಹುಡುಗರು ಯಾರು ಬೈಯತ್ತಿಲ್ಲ. ಇವತ್ತು ನಮ್ಮ ಬಡಗೌಡರು ಎರಡು ಅವಳಿ ತಾಲೂಕಿಗೆ ಇವತ್ತು ಫಸ್ಟ್ ಬಂದಾರ, ಅದು ನಮ್ಗೆ ಅತ್ಯಂತ ಹೆಮ್ಮೆ ವಿಷಯ. ನಾವೆಲ್ಲರೂ ಇವತ್ತು ಎದೆ ತಟ್ಕೊಂಡು ಹೇಳಕತ್ತ ಒಂದು ದಾರಿ ಐತೆ ನಮ್ಗೆ. ಯಾಕಂದ್ರೆ ನಮ್ಮ ಕಂದಗಲ್ ಒಬ್ಬ ಹುಡುಗ ಇಡೀ ಎರಡು ಅವಳಿ ತಾಲೂಕಿಗೆ ಫಸ್ಟ್ ಬಂದಾನ ಅಂತೇಳಿ ಅದಕ್ಕೆ ನನಗೆ ಭಾಳ ಖುಷಿ ಆಕೈತೆ. ಅದೇ ರೀತಿ ನಮ್ಮ ಐಶ್ವರ್ಯ ಹಾಗೆ ಇವತ್ತು ನಮ್ಮ ಮಾಂತೇಶ್ವರ ಮಗಳಾದ್ರೂ ಕೂಡ ನಮ್ಮ ಮಗಳೇ ಆಗಿ ಎಲ್ಲಿ ಹೋದ್ರು ನಾವು ಆ ಲೆವೆಲ್ನಾಗ ನಾವು ಅದೀವಿ. ಇವತ್ತು ನೋಡಿ ಕಂದಗಲ್ಲಿಗೆ ಫಸ್ಟ್ ಆಗಿ ಆರ್ನೂರು ಅಂಕಗಳನ್ನು ಇವತ್ತು ತಗೊಂಡು ಒಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆ ಒಳಗೆ ಬೆಳೆದು ಅಲ್ಲೇ ಒಂದು ಐದನೇ ತರಗತಿಯಿಂದ ಶಿಕ್ಷಣ ಪಡೆದಾಳ. ಈ ಪದವಿ ಪೂರ್ವ ಶಿಕ್ಷಣವನ್ನು ಕೂಡ ನಾವು ಅಲ್ಲೇ ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಒಳಗೂ ಐತೆ. ಇವತ್ತು ಆರ್ನೂರು ಅಂಕಗಳನ್ನು ತೋಡ್ದು ಇವತ್ತು ನಮ್ಮ ಕಂದಗಲ್ ಗ್ರಾಮಕ್ಕೆ ಫಸ್ಟ್ ಅದಳಲ್ಲ ನಮ್ಮ ಮಗಳು ಅನ್ನೋದು ಒಂದು ಭಾಳ ಹೆಮ್ಮೆ ನಮ್ಗೆ. ಇರ್ಲಪ್ಪ ನಮ್ಮ ಹುಡುಗರು ಮುಂದೆ ಬರ್ತಂತ ಹಿಂಗೆ ತಾಲೂಕಿಗೆ ಫಸ್ಟು, ಕಂದಗಲ್ಲಿ ಫಸ್ಟ್, ಇನ್ನು ನಮ್ಮ ಶರಣ ಬಸವ ನಮ್ಮ ಹೈಸ್ಕೂಲಿಗೆ ಫಸ್ಟ್ ಫಸ್ಟ್ ಇನ್ನು ನಮ್ಮ ಶಾಲೆ ಸೆಕೆಂಡು, ಇನ್ನು ನಮ್ಮ ಕೆಲವರು ಥರ್ಡ್, ಹಿಂಗೆ ಈ ರೀತಿ ನಮ್ಗೆ ಬರ್ಬೇಕು ಮಕ್ಕಳು.
ನಿಮ್ಮ ಹೆಸರು? ಸುನಿಲ್.
ಬಂದಾಗ ನಮಗೂ ಕೂಡ ಭಾಳ ಖುಷಿ ಆಕೈತೆ. ನಮ್ಗೆ ಎಲ್ಲಿ ಬೇಕಲ್ಲಿ ಹೇಳಕ್ ಇಲ್ಲೋ ನಮ್ಮ ಹುಡ್ರು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲಕ್ಕಿಂತ ನಮ್ಮ ಹುಡ್ರು ಶಾಣೆ ಅದಾವ, ಎಲ್ಲ ರಂಗಗಳಲ್ಲೂ ಮುಂದುವರಿತಾರ ಅಂತ ಹೇಳಕ್ ನಮಗೊಂದು ಅತ್ಯಂತ ಆತ್ಮೀಯತೆ ಇರ್ತೈತೆ. ಎಲ್ಲರೂ ನಮ್ಮ ಮಕ್ಕಳೇ. ಇವತ್ತು ಇವತ್ತು ತಾಲೂಕಿಗೆ ಫಸ್ಟ್ ಇರಲಿ, ಕಂದಗಲಿ ಫಸ್ಟ್, ನಮ್ಮ ಹೈಸ್ಕೂಲಿಗೆ ಫಸ್ಟ್ ಇರಲಿ, ಎಲ್ಲರೂ ಕೂಡ ನಮ್ಮ ಕಂದಗಲದಪ್ಪ ಅಂತಂದ್ರೆ ಎಲ್ಲರೂ ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು. ಅವ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ ಅವ್ರ ಮುಂದೆ ಯಾವುದೇ ರೀತಿಯಲ್ಲಿ ಆ, ಒಂದು ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ನಮ್ಮ ಸಂಸ್ಥೆ ವತಿಯಿಂದ ಏನಾದರೂ ಸಹಾಯ ಸಹಕಾರ ಬೇಕಾಗಿತ್ತಂದ್ರೆ ಅವರು ಎನಿ ಟೈಮ್ ಇವತ್ತು ನಮ್ಮನ್ನಲ್ಲಿ, ನಮ್ಮ ಸರ್ನಲ್ಲಿ ಅಥವಾ ನಮ್ಮ ಸಂಬಂಧಪಟ್ಟ ಸದಸ್ಯರನ್ನಲ್ಲಿ ಆ, ನೀವು ಅದಕ್ಕೆ ಆ, ಸಂಪರ್ಕಿಸಿದ್ರಪ್ಪ ಅಂತಂದ್ರೆ ನಾವು ಸದಾಕಾಲ ನಿಮ್ಮೊಂದಿಗೆ ಇರ್ತೀವಿ. ಅದ್ರ ಬಗ್ಗೆ ನಿಮ್ಮ ಜೋಡಿ ನಾವು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗ ನಿಮ್ಮ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತಾ, ಇನ್ನೊಮ್ಮೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಆ, ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರನ್ನ, ವಿದ್ಯಾರ್ಥಿಗಳನ್ನ ಮತ್ತು ಗ್ರಾಮಸ್ಥರನ್ನ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮವನ್ನು ಕೊಡುತ್ತೇನೆ. ಧನ್ಯವಾದ.